ಆ, ಪ್ರೀತಿಯ ದೇವಜನರೇ, Jesus ವಿನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಮತ್ತೊಂದು ದಿನದಲ್ಲಿ ದೇವರ ಕೃಪೆಯಿಂದ ನಾವು ಸ್ವಲ್ಪ ಸಮಯ ಇವತ್ತು ದೇವರ ವಾಕ್ಯವನ್ನ ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ತುಂಬಾ ಸಮಯ ಇಲ್ಲ, ತಡವಾಯಿತು ಮತ್ತು ಲೈವ್ ಸ್ವಲ್ಪ ಸಮಸ್ಯೆ ಆಯಿತು. ಆದ್ರಿಂದ ಈ ಒಂದು ಮತ್ತೊಂದು ಲಿಂಕ್ನಲ್ಲಿ ನಾನು ಲೈವ್ ಕಾರ್ಯಕ್ರಮವನ್ನ ನಾನು ಮಾಡ್ತಾ ಇದ್ದೇನೆ. ಆ ದಯಮಾಡಿ ಒಂದು ಲೈವ್ ಅಲ್ಲಿ ಜಾಯಿನ್ ಆಗಿರುವಂತ ನೀವೆಲ್ಲರೂ ಆ ವಿಡಿಯೋನ ಲೈಕ್ ಮಾಡಿ ಮತ್ತು ನಾವು ಸ್ವಲ್ಪ ಸಮಯ ದೇವರ ಸಮ್ಮುಖದಲ್ಲಿ ನಾವು ಆ ಪ್ರಾರ್ಥನೆಯಲ್ಲಿ ಮತ್ತು ವಾಕ್ಯದಲ್ಲಿ ಕಳೆಯೋಣ. ಒಂದು ಪ್ರಾರ್ಥನೆಯ ನಿಮಿತ್ತವಾಗಿ ನಾನು ಹೊರಗಡೆ ಹೋಗಿದ್ದೆ, ಆದರೆ ಸಮಯಕ್ಕೆ ಸರಿಯಾಗಿ ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಟ್ರಾಫಿಕ್ನ ನಿಮಿತ್ತವಾಗಿ ತುಂಬಾ ಕಷ್ಟವಾಯಿತು. ಆದರೂ ಕೂಡ ಸುರಕ್ಷಿತವಾಗಿ ನಾವು ಮನೆಗೆ ಸೇರುವಂತೆ ಲೈವ್ ಕಾರ್ಯಕ್ರಮವನ್ನು ಮಾಡುವಂತೆ ದೇವರು ಕೊಟ್ಟಿರುವಂತ ಈ ಸಮಯಕ್ಕಾಗಿ ಸ್ತೋತ್ರ. ಅರ್ಧ ತಾಸು ನಮಗೆ ಸಮಯ ಇದೆ. ಈ ಅರ್ಧ ತಾಸಲ್ಲಿ ಆ ದೇವರ ಪ್ರಸನ್ನತೆಯಲ್ಲಿದ್ದುಕೊಂಡು ನಾವು ಪ್ರಾರ್ಥನೆ ಮಾಡಿ ದೇವರ ನಾಮವನ್ನು ಘನಪಡಿಸೋಣ. ಒಂದು ಸಣ್ಣ ಪ್ರಾರ್ಥನೆಯನ್ನ ಮಾಡಿಕೊಂಡು ದೇವರ ನಾಮವನ್ನು ಘನಪಡಿಸೋಣ. ದೇವರೇ, ನೀನು ನಮ್ಮನ್ನ ಜೀವಿತರ ಸಂಖ್ಯೆಯಲ್ಲಿಟ್ಟು ನಮ್ಮ ಪ್ರಯಾಣದಲ್ಲಿ ನಮಗೆ ಆರೋಗ್ಯವನ್ನ ಕೊಟ್ಟು ನಿನ್ನ ಆತ್ಮನಿಂದ ನಡೆಸಿದ ವಿಧಾನಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಮತ್ತೊಂದು ದಿನದಲ್ಲಿ ನಿಮ್ಮ ಪಾದದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸುವ, ಧ್ಯಾನಿಸುವ ಕೃಪೆಯನ್ನು ಕೊಟ್ಟದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಎಲ್ಲಿಂದ ದೇವಜನರು ತಮ್ಮ ಸಮಯಗಳನ್ನ ಕಳೆದು ಕರ್ತನೆ ದೇವರೇ ಈ ಒಂದು ಪ್ರಾರ್ಥನೆಗಳಲ್ಲಿ ಇದ್ದಾರೋ ಅವರೆಲ್ಲರನ್ನ ಆಶೀರ್ವಾದ ಮಾಡಿರಿ. ಕರ್ತನೆ, ಕಾಯುವವರು ನೀವು, ಕಾಪಾಡುವವರು ನೀವು, ಕರೆದಾತನು ನೀವು, ನಮ್ಮನ್ನ ಕರುಣಿಸುವಾತನು ನೀನು. ನಿನಗೆ ಸ್ತೋತ್ರ. ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ವಂದನೆ, ಸ್ತುತಿ, ಸ್ತೋತ್ರ ಸಮರ್ಪಿಸುತ್ತಾ ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ Jesus ವಿನ ಪವಿತ್ರವಾದ ಪರಿಶುದ್ಧ ನಾಮದಲ್ಲಿ ನಿಮ್ಮನ್ನ ಪ್ರಾರ್ಥಿಸಿ ವಂದಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಒಂದು ಹಾಡನ್ನು ಹಾಡಿಕೊಂಡು ನಾವು ದೇವರ ನಾಮವನ್ನ ಘನಪಡಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ನನ್ನ ಯೇಸು ನನಗೆ ಉತ್ತಮ, ನನಗೆ ಆತನೆಂದಿಗೂ ಬದಲಾಗನು, ನಿನ್ನೆಯೂ ಇವತ್ತು ನಾಳೆ ಎಂದಿಗೂ ಎಂಬ ಹಾಡನ್ನು ನಾವು ಹಾಡಿಕೊಳ್ಳೋಣ. ಓಕೆನಾ? ದೇವರಿಗೆ ಸ್ತೋತ್ರ. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು, ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ.
ಕಲ್ವರಿ ಬೆಟ್ಟದ ತುದಿಯೋ ಮುಳ್ಳಿನ ಕಿರೀಟ ಧರಿಸಿ, ಕಲ್ವರಿ ಬೆಟ್ಟದ ತುದಿಯೋ ಮುಳ್ಳಿನ ಕಿರೀಟ ಧರಿಸಿ, ನನ್ನ ಪಾಪದ ಭಾರವ ನೀಗಿಸಿದ ಹೊಸ ಜೀವವ ಕೊಟ್ಟವನೇ. ನನ್ನ ಪಾಪದ ಭಾರವ ನೀಗಿಸಿದ ಹೊಸ ಜೀವವ ಕೊಟ್ಟವನೇ. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ಆತ ಆದಿಯು ಅಂತ್ಯವು, ದಿವ್ಯ ಪ್ರೀತಿಯ ಮೂಲವು. ಆತ ಆದಿಯು ಅಂತ್ಯವು, ದಿವ್ಯ ಪ್ರೀತಿಯ ಮೂಲವು. ಹತ್ತು ಸಾವಿರಗಳಲ್ಲಿ ಅತಿ ಶ್ರೇಷ್ಠನು, ಸ್ತುತಿ ಸ್ತೋತ್ರಕ್ಕೆ ಯೋಗ್ಯನು. ಹತ್ತು ಸಾವಿರಗಳಲ್ಲಿ ಅತಿ ಶ್ರೇಷ್ಠನು, ಸ್ತುತಿ ಸ್ತೋತ್ರಕ್ಕೆ ಯೋಗ್ಯನು. ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನಿನ್ನೆಯೂ ಇವತ್ತು ನಾಳೆಯೂ ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನನ್ನ ಸಂಕಟವು ತೆಗಿತು, ಕಣ್ಣೀರೆಲ್ಲವ ತೊಳೆದಾನು. ನನ್ನ ಸಂಕಟವು ನೀಗಿತು, ಕಣ್ಣೀರೆಲ್ಲವ ತೊಳೆದಾನು. ಆತ ರಾಜನಾಗಿ ತೋರಲ್ಪಡುವಾಗ ನಾನು ಆತನಂತೆ ತೋರುವೆನು. ಆತ ರಾಜನಾಗಿ ತೋರಲ್ಪಡುವಾಗ ನಾನು ಆತನಂತೆ ತೋರುವೆನು.
ಯೇಸುವೇ ಸ್ತೋತ್ರ. ನನ್ನ ಪ್ರೀತಿಯ ದೇವಜನವೇ, ನನ್ನ ಸಂಕಟವು ನೀಗಿತು, ಕಣ್ಣೀರೆಲ್ಲವೂ ತೊಳೆದನು. ಹೌದು, ನನ್ನ ಯೇಸು ನನಗೆ ಉತ್ತಮ, ಆತನೆಂದಿಗೂ ಬದಲಾಗನು. ಬದಲಾಗದೇ ಇರುವಂತಹ ದೇವಾದಿ ದೇವನು ನಮ್ಮ ಪಾದಗಳನ್ನು ಕದಲದಂತೆ ಕಾಪಾಡುವವನು. ಆತನು ಆದಿಯೂ ಅಂತ್ಯವೂ ಆದವನು. ನಮ್ಮನ್ನ ತನ್ನ ದಿವ್ಯ ಪ್ರೀತಿಯಿಂದ ಕರುಣಿಸುವವನು ಆತನಾಗಿದ್ದಾನೆ. ಆತನ ಪಾದಕ್ಕೆ ಬರುವಂತ ನಮ್ಮ ಮೇಲೆ ಆತನ ಕೃಪೆಯು ವಿಶೇಷವಾಗಿರುತ್ತದೆ, ಆತನ ದಯೆಯು ಹೇರಳವಾಗಿರುತ್ತದೆ. ನಿನ್ನೆಯು ಇವತ್ತು ನಾಳೆಯು ಎಂದಿಗೂ ಆತನೆಂದಿಗೂ ನನ್ನ ಕುರುಬ. ನಿಜವಾಗಿಯೂ ನಾವು ಆತನನ್ನ ಆ ಕುರುಬನನ್ನಾಗಿ ಮಾಡಿಕೊಂಡಿದ್ದೇವಾ? ನಾವು ಅದನ್ನ ತಿಳಿದುಕೊಳ್ಳಬೇಕು. ಸೊ ಈ ದಿನ ಹೌದು, ಕೆಲವು ಪ್ರಯರ್ ರಿಕ್ವೆಸ್ಟ್ ಅನ್ನ thank you ನೀವು ಅಪ್ಡೇಟ್ ಮಾಡಿದ್ದಕ್ಕೆ. ಆ ಅಹಮದಾಬಾದಲ್ಲಿ ಪ್ಲೇನ್ ಕ್ರ್ಯಾಶ್ ಆಗಿರೋದು, ಹುಬ್ಳಿ ಧಾರವಾಡಲ್ಲಿ ಮಳೆ ಜಾಸ್ತಿ ಆಗಿರೋದು, ಅನೇಕ ಕಾರ್ಯಗಳು ಇದಾವೆ. ಆ ನಾವು ಕರ್ತನ ಸಮ್ಮುಖಕ್ಕೆ ಒಪ್ಪಿಸಿಕೊಳ್ಳೋಣ. ಲೈವ್ ಅಲ್ಲಿ ಜಾಯಿನ್ ಆಗಿರುವಂತ ನೀವು ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ನೀವು ಲೈಕ್ ಮಾಡಿರ್ತೀರಾ, ಈ ವಿಡಿಯೋ ನೀವು ಲೈಕ್ ಮಾಡಿಲ್ಲ, ಆ ವಿಡಿಯೋ ಪ್ಲೇ ಆಗ್ಲಿಲ್ಲ, ನಿಮಗೆ ಗೊತ್ತಿದೆ ವಿಡಿಯೋ ಬರ್ತಾ ಇರ್ಲಿಲ್ಲ, ಅದರಲ್ಲಿ ಏನಾಯ್ತೋ ಗೊತ್ತಿಲ್ಲ. ಆದ್ರೆ ಈ ಒಂದು ವಿಡಿಯೋನ ದಯಮಾಡಿ ಲೈಕ್ ಮಾಡಿ. ಸೊ ನಾವು ಈಗ ಸ್ವಲ್ಪ ಸಮಯ ಪ್ರಾರ್ಥನೆ ಮಾಡಿಕೊಳ್ಳಲಿಕ್ಕೆ ಹೋಗೋಣ. ಆ ನಂತರ ದೇವರ ಪಾದ ಸನ್ನಿಧಿಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ವಾಕ್ಯ ಧ್ಯಾನ ಮಾಡಿಕೊಳ್ಳೋಣ. ಓಕೆ, ಕರ್ತನಿಗೆ ಸ್ತೋತ್ರ. ದೇವರೇ, ನಿಮ್ಮೊಟ್ಟಿಗೆ ನಾವು ಸಮಯವನ್ನ ಕಳೆಯುವುದು, ನಿಮ್ಮೊಟ್ಟಿಗೆ ನಾವು ಮಾತನಾಡುವುದು ಎಷ್ಟೋ ವಿಶೇಷವಾದದ್ದು. ಹೌದು ದೇವರೇ, ನಮ್ಮನ್ನ ಪ್ರೀತಿಸುವ ದೇವರು ನೀವು, ನಮ್ಮನ್ನ ಕರುಣಿಸುವ ದೇವರು ನೀವು, ನಮ್ಮ ಮೇಲೆ ವಿಶೇಷ ದಯೆಯನ್ನ ತೋರಿಸುವಂತ ದೇವರು ನೀವು. ಅದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವ ಸ್ತುತಿಗಳಿಗೆ ಯೋಗ್ಯನಾಗಿರುವಂತ ನಿನ್ನ ಪಾದ ಸನ್ನಿಧಿಗೆ ಬರುವಂತೆ, ನಿಮ್ಮನ್ನು ನಾವು ಆರಾಧಿಸುವಂತೆ, ನಿಮ್ಮ ನಾಮವನ್ನ ಘನಪಡಿಸುವಂತೆ ನೀವು ನಮಗೆ ಕೊಟ್ಟಿರುವ ಅವಕಾಶಕ್ಕಾಗಿ ಸ್ತೋತ್ರ. ಎಷ್ಟೋ ಜನರ ಜೀವಿತದಲ್ಲಿ ಸತ್ಯ ದೇವರನ್ನ ಅರಿಯುವಂತ ಅವಕಾಶವಿದ್ದರೂ ಕೂಡ ಅವರು ಅರಿತುಕೊಳ್ಳಲಿಲ್ಲ. ಕರ್ತನೆ, ಆದುದರಿಂದ ಅವರು ದಾರಿ ತಪ್ಪಿ ನಡೆಯುತ್ತಿದ್ದಾರೆ, ನಿನ್ನ ಕೋಪಕ್ಕೆ ಗುರಿಯಾಗುತ್ತಿದ್ದಾರೆ. ನಮಗಾದರೂ ನಿನ್ನ ಪಾದಕ್ಕೆ ಬರುವಂತೆಯೂ ನಿಮ್ಮ ಮಕ್ಕಳಾಗಿ ಜೀವಿಸುವಂತೆಯೂ ಕೊಟ್ಟ ಅವಕಾಶಕ್ಕಾಗಿ ನಾವು ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನ ಸಮರ್ಪಿಸುತ್ತೇವೆ.
ದೇವರೇ, ಈ ದಿನ ಯಾರೆಲ್ಲ ನಾವು ನಿಮ್ಮ ಪಾದಕ್ಕೆ ಬರುವುದಕ್ಕೆ ನಮಗೆ ನೀವು ಸಹಾಯ ಮಾಡಿದಿರೋ ಕರ್ತನೆ, ನಿಮ್ಮ ನಾಮಕ್ಕೆ ನಾವು ಘನತೆಯನ್ನು ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ಆಪತ್ಕಾಲಗಳಲ್ಲಿ, ಅನಾರೋಗ್ಯಗಳಲ್ಲಿ, ಕಷ್ಟಗಳಲ್ಲಿ ನಮ್ಮನ್ನ ಕರುಣಿಸಿ ನೀವು ನಮ್ಮನ್ನು ನಡೆಸಿದ ವಿಧಾನಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಅಪ್ಪ ತಂದೆಯಾದ ದೇವರೇ, ಅನೇಕ ಜನರು ಭಯ, ಆತಂಕ, ಕಳವಳಗಳಲ್ಲಿ, ಕಷ್ಟಗಳಲ್ಲಿ ಸಿಕ್ಕಿಕೊಂಡಿರುವಾಗ ನಮಗಾದರೂ ನೀವು ಕೃಪೆಯನ್ನ ತೋರಿಸಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಅಪ್ಪ ತಂದೆಯಾದ ದೇವರೇ, ಸಣ್ಣವರ ಮೊದಲುಗೊಂಡು ದೊಡ್ಡವರ ತನಕ ನಿಮ್ಮ ಪಾದಕ್ಕೆ ತಮ್ಮನ್ನೇ ಒಪ್ಪಿಸಿ ಕೊಡುವಾಗ ನೀವು ದೇವರೇ ಒಳ್ಳೆಯದನ್ನ ಮಾಡುವಂತ ದೇವರು, ಉಪಕಾರವನ್ನು ಮಾಡುವಂತ ದೇವರು, ಸಹಾಯ ಮಾಡುವ ದೇವರು, ನಿನಗೆ ಸ್ತೋತ್ರ. ಬೇಟೆಗಾರನ ಬಲೆಗಳಿಂದ ನಮ್ಮನ್ನ ತಪ್ಪಿಸಿ, ಕೇಡುಗಳಿಂದ ತಪ್ಪಿಸಿ, ಅನಾರೋಗ್ಯಗಳಿಂದ ತಪ್ಪಿಸಿ ಇದುವರೆಗೂ ಕಾದು ನಡೆಸಿದ್ದೀರ. ಈಗ ಕರ್ತನೇ, ದೇವಜನರು ಅಪ್ಡೇಟ್ ಮಾಡಿದ ಹಾಗೆ ಹೌದು ಸ್ವಾಮಿ, ಇನ್ನೂರಕ್ಕೂ ಹೆಚ್ಚು ಜನರು ಪ್ರಯಾಣಿಸುತ್ತಿದ್ದಂತ ಒಂದು ವಿಮಾನವು ಪತನವಾಗುವಾಗ ದೇವರೇ ಅಲ್ಲಿ ನಡೆಯುವಂತ ದೇವರೇ ಕಾರ್ಯಗಳನ್ನ, ಕುಟುಂಬಗಳನ್ನ, ಅಲ್ಲಿನ ವಿಷಯ ವಿಷಯಗಳನ್ನ ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಹಾಗೆ ಮಳೆಯ ನಿಮಿತ್ತವಾಗಿ ಬಾಧೆ ಪಡುವಂತ, ತೊಂದರೆಗೀಡಾಗಿರುವಂತ ಅನೇಕ ಸ್ಥಳಗಳು ಕರ್ತನೇ, ನಿನ್ನ ಮಕ್ಕಳು ಜೀವಿಸುವ ನೆಲೆಸುವ ಸ್ಥಳಗಳನ್ನ ದಯಮಾಡಿ ನೀನು ಕರ್ತನೆ ಅಪ್ಪ ನಿನ್ನ ರೆಕ್ಕೆಗಳ ಮರೆಯಲ್ಲಿಟ್ಟು ಕಾದು ಕಾಪಾಡು. ಕರ್ತನೆ, ಅನೇಕ ಈ ಅಂತ್ಯ ದಿನಗಳಲ್ಲಿ ನಾವು ನೋಡುತ್ತಾ ಇದ್ದೇವೆ, ಕ್ಷಾಮ, ಅತಿ ಹೆಚ್ಚು ಮಳೆ, ಅತಿ ಅನೇಕ ಸಮಸ್ಯೆಗಳು ಉಂಟಾಗಿ ಅನೇಕರ ಜೀವಿತಗಳು ಅಸ್ತವ್ಯಸ್ತವಾಗ್ತಾ ಇದ್ದಾವೆ. ಅದರಲ್ಲಿ ಪ್ರತ್ಯೇಕವಾಗಿ ಅಪ್ಪ ಬಡವರು, ನಿರ್ಗತಿಕರು, ಅಪ್ಪ ದೇವರೇ ಕರ್ತನೆ, ಅನೇಕ ದೇವರೇ ಕರ್ತನೆ ಕಷ್ಟಗಳಲ್ಲಿರುವಂತವರು ಕೂಡ ಈ ಪರಿಸ್ಥಿತಿಗೆ ಒಳಗಾಗುತ್ತಾ ಇದ್ದಾರೆ. ದೇವರೇ, ದಯಮಾಡಿ ಅಂತವರನ್ನ ಈ ಮಳೆಗಳ ನಿಮಿತ್ತವಾಗಿ ಕಾದು ಕಾಪಾಡು, ಅವರಿಗೆ ಬೇಕಾದಂತ ಪೋಷಣೆಯನ್ನು ಮಾಡು ಎಂದು ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸಪ್ಪ, ನಿನ್ನ ವಿಶೇಷವಾದಂತ ಕೃಪೆಯನ್ನು ಅವರೆಲ್ಲರಿಗೂ ತೋರಿಸಿಕೊಡಿರಿ. ಸಾಲಬಾಧೆಗಳಲ್ಲಿರುವಂಥವರು, ಕಷ್ಟದಲ್ಲಿರುವಂಥವರು ಎಲ್ಲರನ್ನ ಕಾಪಾಡಿರಿ. ದೇವರೇ, ರೋಗದಲ್ಲಿರುವಂಥವರನ್ನ ಸೌಖ್ಯ ಮಾಡಿರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ರಕ್ಷಣೆಯ ಭಾಗ್ಯವನ್ನ ಅನುಗ್ರಹಿಸಿಕೊಡಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಿತ್ಯ ಜೀವವನ್ನ ಹೊಂದಲಿಕ್ಕೆ ದೇವರೇ ಮಾರ್ಗ ತಪ್ಪಿ ನಡೆಯುವಂತ ಮಕ್ಕಳನ್ನ ನೀನು ಕರುಣಿಸು, ಕೃಪೆ ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ದೇವರೇ, ನಮ್ಮನ್ನ ನೀನು ಪ್ರೀತಿಸಿ ನಮಗೆ ಸುರಕ್ಷತೆಯನ್ನ ಕೊಟ್ಟು, ನಮ್ಮನ್ನ ಆಪತ್ತುಗಳಿಂದ ಕಾಪಾಡಿ, ಆರೋಗ್ಯ ಕೊಟ್ಟು, ಸಮಾಧಾನ ಕೊಟ್ಟು, ಕುಟುಂಬಗಳನ್ನ ರೆಕ್ಕೆಗಳ ಮರೆಯಲಿಟ್ಟು ನೀವು ನಡೆಸಿದ ವಿಧಾನಕ್ಕಾಗಿ ನಿಮಗೆ ವಂದನೆಗಳು, ಸ್ತೋತ್ರಗಳಯ್ಯ.
ದೇವರೇ, ನನ್ನ ಮಕ್ಕಳೇ ನನ್ನ ಬಳಿಗೆ ಬನ್ನಿರಿ ಎಂದು ನೀವು ಕರೆಯುತ್ತಾ ಇದ್ದಾಗ್ಯೂ ನಾವು ಅನೇಕರು ನಿಮ್ಮ ಕಡೆಗೆ ತಿರುಗದೆ, ನಿಮ್ಮ ಸ್ವರವನ್ನು ಕೇಳಿಸಿಕೊಳ್ಳದೆ ನಮ್ಮದೇ ಆದ ದಾರಿಗಳಲ್ಲಿ ನಾವು ನಡೆಯುತ್ತಾ ಇರುತ್ತೇವೆ. ಯೇಸಪ್ಪ, ದಯಮಾಡಿ ನಮ್ಮ ಮೇಲೆ ಕೃಪೆಯನ್ನು ತೋರಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಈ ದಿನ ನಿಮ್ಮ ಪಾದಕ್ಕೆ ಬಂದಿರುವಂತ ನಮ್ಮನ್ನ ಕನಿಕರಿಸಿರಿ, ಆಶೀರ್ವದಿಸಿರಿ. ಈ ಕುಟುಂಬಗಳನ್ನ, ಇವರ ಮಕ್ಕಳನ್ನ, ದಾರಿ ತಪ್ಪಿ ನಡೆಯುವ ಯವನಸ್ಥರನ್ನ, ಕೆಟ್ಟ ಮಾರ್ಗದಲ್ಲಿ ಇರುವಂತವರನ್ನ ನೀನು ಕರುಣಿಸಿ ಸರಿ ಮಾರ್ಗದಲ್ಲಿ ಅವರನ್ನ ನಡೆಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಕರ್ನಾಟಕ ರಾಜ್ಯವನ್ನು ಉಜ್ಜೀವನಗೊಳಿಸು. ನಮ್ಮ ದೇಶವನ್ನಪ್ಪ ಕರ್ತನೆ, ದೇಶದಲ್ಲಿರುವ ಎಲ್ಲ ರಾಜ್ಯಗಳನ್ನು ಪಾಲಿಸುವಂತ ಅಧಿಕಾರಿಗಳನ್ನು ಕರ್ತನೆ ದೇವರೇ ದೇವರೇ ಸರ್ಕಾರಗಳಿಗಾಗಿಯೂ ನಾವು ಪ್ರಾರ್ಥಿಸ್ತೇವೆ. ಸರಿಯಾದಂತ ಒಂದು ದೇವರೇ ಕರ್ತನೆ ಒಂದು ಪಾಲನೆಯನ್ನು ಅವರು ಮಾಡುವುದಕ್ಕೆ ಕೃಪೆಯನ್ನು ತೋರಿಸಿರಿ. ವೃದ್ಧರನ್ನು, ಮಕ್ಕಳನ್ನು, ಯವನಸ್ಥರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ವಿಧವೆಯರನ್ನು, ಸೆರೆಯಲ್ಲಿರುವವರನ್ನು, ಆಸ್ಪತ್ರೆಗಳಲ್ಲಿರುವವರನ್ನು, ಆಶ್ರಮಗಳಲ್ಲಿರುವವರನ್ನು ನೆನೆಸ್ತಾ ಇದ್ದೇವೆ. ಅವರನ್ನು ಕನಿಕರಿಸಿರಿ, ಆಶೀರ್ವದಿಸಿರಿ. ಕುಟುಂಬಗಳಲ್ಲಿ ಕೊರತೆಗಳು, ಕುಟುಂಬದಲ್ಲಿ ಜಗಳಗಳು, ಕುಟುಂಬದಲ್ಲಿ ಕತನೆ, ಅಪಾರ್ಥಗಳು, ಅನಾಹುತಗಳು ನಡೆದಂತ ಸ್ಥಳಗಳಲ್ಲಿ ನಿನ್ನ ವಿಶೇಷವಾದ ಕೃಪೆ ಇರಲಿ ಸ್ವಾಮಿ. ಈ ದಿನ ನಮ್ಮನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ಇದ್ದೇವೆ. ಬಂದಿರುವಂತ ಒಬ್ಬೊಬ್ಬರನ್ನ ಹೆಸರೆಸರಾಗಿ ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತಾ ಇದ್ದೇವೆ. ಅವರ ಅವಶ್ಯಕತೆಗಳನ್ನ ಪೂರೈಸಿ, ಅವರನ್ನು ಅಭಿಷೇಕಿಸಿ ನಿನ್ನ ಮಹಿಮೆಯಲ್ಲಿ ಅವರನ್ನು ನಡೆಸಬೇಕೆಂದು ಪ್ರಾರ್ಥನೆ ಕೇಳಿದ ಕರ್ತರೇ ನಿನಗೆ ಸ್ತೋತ್ರ ಮಾಡುತ್ತಾ ಇವತ್ತಿನ ವಾಕ್ಯ ಭಾಗವನ್ನ ಸ್ವಲ್ಪ ಸಮಯ ನಾವು ಧ್ಯಾನ ಮಾಡುವಾಗ ಯೇಸುವೇ, ನಿನ್ನ ವಿಶೇಷವಾದ ಕೃಪೆಯಿಂದ ನಾವು ಏನನ್ನ ಧ್ಯಾನ ಮಾಡಬೇಕು ಅದನ್ನು ನಾವು ಧ್ಯಾನ ಮಾಡುವಂತೆ ನಿನ್ನ ಕೃಪೆಯನ್ನ ತೋರಿಸ್ರಿ. ನಿನ್ನ ಕೈಗೆ ನಮ್ಮ ಒಬ್ಬೊಬ್ಬರನ್ನು ಕೊಡುತ್ತಾ, ನಮ್ಮ ಕುಟುಂಬಗಳನ್ನ ನಿನ್ನ ಕೈಗೆ ಕೊಡುತ್ತಾ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಯಾರೆಲ್ಲ ಈ ಲೈವ್ ಕಾರ್ಯಕ್ರಮದಲ್ಲಿ ಆ ಒಂದು ವೇಳೆ ಹುಡುಕಿ ಸಾಕಾಗಿ ಕೆಲವು ಸಾರಿ ಸಿಗದೇ ಇದ್ದೀರಾ, ಕೆಲವರು ಕೊನೆಗೆ ಕಂಡುಕೊಂಡಿದ್ದೀರಾ. ಸೊ ಇವತ್ತು ಸಮಯ ಅತಿ ಕಡಿಮೆ ಇರೋದ್ರಿಂದ ನಾನು ಪ್ರಾರ್ಥನೆಯನ್ನು ಕೂಡ ಕಡಿಮೆ ಮಾಡಿದ್ದೇನೆ. ಸೊ ನಮ್ಮನ್ನ ದೇವರ ಕೈಗೆ ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೆಯೋಣ. ದೇವರಾತ್ಮನು ನಮ್ಮೊಟ್ಟಿಗೆ ಮಾತನಾಡಲಿ ಎಂಬುದಾಗಿ ಕೂಡ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ದಿನ ಆ ದೇವರ ವಾಕ್ಯವನ್ನ ನಾವು ಗಮನಿಸುವಾಗ ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಅದು ಆ ಸಾರಿ ರೋಮಾಪುರದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಎಂಟನೇ ವಚನವನ್ನ ನಾವು ಓದಿಕೊಳ್ಳೋಣ. ಸೊ ಎಂಟನೇ ವಚನದಲ್ಲಿ ಈ ರೀತಿಯಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಈಗಾಗಲೇ ನಾವು ಏಳನೇ ವಚನವನ್ನ ಧ್ಯಾನ ಮಾಡಿದ್ದೇವೆ. ಎರಡ ಎಂಟನೇ ವಚನವನ್ನ ಓದುವಾಗ, ಯಾರು ಸ್ವೇಚ್ಛೆ ಉಳ್ಳವರಾಗಿ ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನ ಅನುಸರಿಸುತ್ತಾರೋ ಅವರಿಗೆ ಕೋಪ ರೌದ್ರಗಳು ಬರುವವು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಇಲ್ಲಿ ನಾವು ನೋಡುವಾಗ ಈ ವಾಕ್ಯ ಸ್ಪಷ್ಟವಾಗಿ ಹೇಳುವಂತ ವಿಚಾರ ಏನಂದ್ರೆ, ಯಾರು ಈ ರೀತಿಯಾಗಿ ನಡೆದುಕೊಳ್ಳುತ್ತಾರೋ ಅವರ ಮೇಲೆ ದೇವರ ಕೋಪ ರೌದ್ರಗಳು ಬರುವವು ಎಂಬುದಾಗಿ ಸ್ಪಷ್ಟವಾಗಿ ದೇವರ ವಾಕ್ಯವು ಹೇಳುತ್ತಾ ಇರುವುದನ್ನ ನಾವು ನೋಡುತ್ತಾ ಇದ್ದೇವೆ. ಕೆಲವು ಸಾರಿ ಮನುಷ್ಯರ ಕೋಪಗಳನ್ನ ತಟ್ಟಿಕೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಭಯಂಕರವಾದ ಕೋಪ, ಭಯಂಕರವಾದಂತ ಮನಸ್ಸು ಹೊಂದಿರುವಂತವರು ಕೆಲವರಾಗಿರುತ್ತಾರೆ. ಅಯ್ಯೋ, ಇವರ ಕೋಪವನ್ನ ತಟ್ಕೊಳಕ್ಕಾಗಲ್ಲ ಅಂತ ಹೇಳಿ ಮನುಷ್ಯರಿಗೆ ನಾವು ಭಯಪಟ್ರೆ ದೇವರ ಕೋಪಕ್ಕೆ ತಟ್ಕೊಳ್ಳೋದಕ್ಕೆ ನಮ್ಮ ಕೈಲಿ ಆಗುತ್ತಾ? ದೇವರಾಗೆ ಬರಬೇಕಾದಂತ ರೌದ್ರಕ್ಕೆ ತಪ್ಪಿಸಿಕೊಳ್ಳಲಿಕ್ಕೆ ನಮ್ಮ ಕೈಲಿ ಆಗುತ್ತಾ ಎಂದು ನೀವು ನೋಡುವುದಾದ್ರೆ ಅದು ಸುಲಭವಾದಂತ ವಿಷಯ ಅಲ್ಲವೇ ಅಲ್ಲ. ಆದ್ರೆ ದೇವರು ಎಲ್ಲರ ಮೇಲೆ ಕೋಪ ಮಾಡಿಕೊಳ್ಳುವುದಿಲ್ಲ. ಎಲ್ಲರ ಮೇಲೆ ಆತನಿಗೇನು ಕಕ್ಷೆ ದ್ವೇಷ ಇಲ್ಲ. ಆತನು ಪ್ರೀತಿ ಸ್ವರೂಪನು. ಆದರೆ ಯಾರ ಮೇಲೆ ದೇವರ ಕೋಪ ರೌದ್ರ ಇರುತ್ತದೆಂದು ಈ ವಾಕ್ಯವು ಕೆಲವು ಕಾರ್ಯಗಳನ್ನ ನಮಗೆ ಹೇಳುತ್ತದೆ. ಮೊದಲನೆಯದಾಗಿ ಅಲ್ಲಿ ಹೇಳುತ್ತಾ ಇದೆ, ಯಾರು ಸೇ ಸ್ವೇಚ್ಛೆ ಉಳ್ಳವರಾಗಿ ಸತ್ಯವನ್ನು ಅನುಸರಿಸದೆ ಎಂದು ಹೇಳುತ್ತಾ ಇದೆ. ಸತ್ಯ ಸುಳ್ಳು ಇದೆಲ್ಲ ನಮಗೆ ಗೊತ್ತೇ ಇದೆ. ಆದರೆ ನಾವು ನೋಡುವಂತ ವಿಚಾರ ಏನಂದ್ರೆ, ದೇವರು ತಿಳಿಸುವಂತ ಸ್ವೇಚ್ಛೆಯುಳ್ಳವರಾಗಿ ಸತ್ಯವನ್ನು ಅನುಸರಿಸದೆ ದೇವರಿಗೆ ಎಲ್ಲರ ಮೇಲೆ ಕೋಪ ಇಲ್ಲ. ದೇವರಿಗೆ ಯಾರ ಮೇಲೆ ಕೋಪ ಅಂದ್ರೆ ಸತ್ಯವನ್ನು ಅನುಸರಿಸದೆ ಇರುವಂತವರ ಮೇಲೆ ಕೋಪ. ಎರಡನೇ ವಿಷಯ ಹೇಳ್ತಾ ಇದೆ, ಅನ್ಯಾಯವನ್ನ ಅನುಸರಿಸುವವರ ಮೇಲೆ ಖಂಡಿತವಾಗಿ ಕೋಪ ರೌದ್ರಗಳಿರುತ್ತವೆ. ನಿಮಗೊಂದು ಪ್ರಶ್ನೆ ಬರಬಹುದು, ಅನ್ಯಾಯ ಮಾಡಿದವರಿಗೆ ಕಾಲ ಅಲ್ವಾ, ಸತ್ಯವನ್ನು ಅನುಸರಿಸದೆ ಇರುವಂತವರಿಗೆ ಕಾಲ, ಮತ್ತೆ ದೇವರು ಅವರ ಮೇಲೆ ಹೇಗೆ ಕೋಪ ಕೋಪ ಮಾಡಿಕೊಳ್ಳುತ್ತಾರೆ? ದೇವರು ಅವರ ಮೇಲೆ ಕೋಪ ಮಾಡಿಕೊಳ್ಳುವುದಿಲ್ಲ. ಬದಲಾಗಿ ನಾವು ನೋಡುತ್ತಾ ಇದ್ದೇವೆ, ದೇವರು ಒಳ್ಳೆಯವರ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ ಅಂತ ಹೇಳ್ತಾರೆ. ಒಳ್ಳೆಯವರ ಮೇಲೆ ದೇವರು ಕೋಪ ಮಾಡಿಕೊಳ್ಳೋದಿಲ್ಲ. ಖಂಡಿತವಾಗಿ ದೇವರು ಒಳ್ಳೆಯವರ ಮೇಲೆ ಕೋಪ ಮಾಡಿಕೊಳ್ಳೋದಿಲ್ಲ. ದೇವರಿಗೆ ನಮ್ಮ ಮೇಲೆ ದ್ವೇಷ ಏನೂ ಇಲ್ಲ, ದೇವರಿಗೆ ನಮ್ಮ ಮೇಲೆ ಕಕ್ಷೆ ಏನೂ ಇಲ್ಲ. ದೇವರಿಗೆ ಕೆಟ್ಟವರ ಮೇಲೆ, ಅಸತ್ಯವನ್ನು ಅನುಸರಿಸುವವರ ಮೇಲೆ, ಅನೀತಿಯನ್ನು ನಡೆಸುವವರ ಮೇಲೆ ಕೋಪವೇ ಹೊರತು ಬೇರೆಯವರ ಮೇಲೆ ಆತನಿಗೆ ಕೋಪವು ಇಲ್ಲ. ಆದರೆ ಲೋಕದಲ್ಲಿ ನಡೆಯುವಂತ ಕೆಲವು ಕಾರ್ಯಗಳನ್ನ ನೋಡುವಾಗ ನಮಗನಿಸುತ್ತದೆ, ದೇವರು ನಿಜವಾಗಿ ಅವರ ಮೇಲೆ ಕೋಪ ಉಳ್ಳವನಾಗಿದ್ದಾನ ಇಲ್ವಾ, ಸುಮ್ಮನೆನಾ ಅಂತ ನಮಗೆ ಅನಿಸುತ್ತದೆ.
ಇಲ್ಲಿ ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನ ಅನುಸರಿಸುವಂತವರ ಮೇಲೆ ಈ ಕೋಪ ರೌದ್ರ ಬರುತ್ತದೆ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಹಾಗಾದ್ರೆ ದೇವರ ವಾಕ್ಯವು ಇನ್ನು ಕೆಲವು ಕಾರ್ಯಗಳ ಮೇಲೆ ಕೋಪವುಳ್ಳವನಾಗಿರುವಂಥದ್ದನ್ನ ನಾವು ದೇವರ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ ಆರನೇ ಅಧ್ಯಾಯ ಅದರ ಮೂರು ಮತ್ತು ನಾಲ್ಕನೇ ವಚನವನ್ನ ನಾವು ಓದಿಕೊಂಡು ನೋಡೋಣ. ಪೌಲನು ತಿಮೋತಿಯನಿಗೆ ಬರೆಯುತ್ತಾ ಎರಡನೆಯ ತಿಮೋತಿ ತಿಮೋತಿಯನಿಗೆ ಬರೆದಂತ ಮೊದಲ ಪತ್ರಿಕೆ ಆರನೇ ಅಧ್ಯಾಯ ಅದರ ಮೂರು ಮತ್ತು ನಾಲ್ಕನೇ ವಚನ. ಯಾವನಾದರೂ ಬೇರೆ ವಿಧವಾದ ಉಪದೇಶವನ್ನ ಮಾಡಿ, ಅಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸ್ವಸ್ಥವಾದ ಮಾತುಗಳಿಗೂ ಭಕ್ತಾನುಸಾರವಾದ ಬೋಧನೆಗೂ ಸಮ್ಮತಿಸದೆ ಹೋದರೆ ಅಂಥವನು ಒಂದನ್ನು ತಿಳಿಯದೆ ಕುತರ್ಕ ವಾಗ್ವಾದಗಳನ್ನ ಮಾಡುವ ಭ್ರಾಂತಿಯಲ್ಲಿದ್ದು ಅಹಂಕಾರಿಯಾಗಿದ್ದಾನೆ. ಇವುಗಳಿಂದ ಹೊಟ್ಟೆ ಕಿಚ್ಚು, ಜಗಳ, ದೂಷಣೆ, ದುಸ್ಸಂದೇಶಯ ಇವುಗಳನ್ನ ಉಂಟು ಮಾಡುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರಿಗೆ ಕೋಪ ತರಿಸುವಂತ ವಿಷಯ ಏನೆಂದರೆ ದುರ್ಬೋಧನೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಒಂದು, ಅಲ್ಲಿ ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನು ಅನುಸರಿಸುತ್ತಾರೋ ಅವರ ಮೇಲೆ ದೇವರಿಗೆ ಕೋಪ. ಎರಡು, ಉಪದೇಶಕ್ಕೆ ವಿರುದ್ಧವಾಗಿ ಏನಂದ್ರೆ ಸ್ವಸ್ಥ ಬೋಧನೆಯನ್ನು ಮಾಡದೆ ಸುಳ್ಳು ಬೋಧನೆ ಮಾಡುವಂತ ವಿಷಯಗಳ ಮೇಲೆ ಅವರ ಮೇಲೆ ದೇವರಿಗೆ ಕೋಪ ಎಂಬುದನ್ನ ದೇವರ ವಾಕ್ಯ ಹೇಳುತ್ತಾ ಇದೆ. ಎರಡನೇದಾಗಿ ಆ ಪ್ರಕಟಣೆ ಗ್ರಂಥ ಹದಿನಾರನೇ ಅಧ್ಯಾಯ ಅದರ ಹತ್ತೊಂಬತ್ತನೇ ವಚನವನ್ನ ನಾವು ಓದಿಕೊಳ್ಳೋಣ. ಅಲ್ಲಿ ಹೇಳುತ್ತಾ ಇದೆ, ಆ ಮಹಾಪಟ್ಟಣವು ಮೂರು ಭಾಗಗಳಾಗಿ ವಿಭಾಗವಾಯಿತು, ಜನಾಂಗಗಳ ಪಟ್ಟಣಗಳು ಬಿದ್ದವು. ಇದಲ್ಲದೆ ಮಹಾಬಾಬೇಲಿಗೆ ಉಗ್ರ ಕೋಪ ಎಂಬ ದ್ರಾಕ್ಷಾರಸದ ಪಾತ್ರೆಯನ್ನು ಕೊಳ್ಳುವಂತೆ ಕೊಡುವಂತೆ ದೇವರ ಮುಂದೆ ಅದು ಜ್ಞಾಪಕಕ್ಕೆ ಬಂತು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಈ ವಾಕ್ಯವನ್ನು ನೋಡುವಾಗ ಪಾಪವನ್ನ ನಡೆಸುವಂತ ಪಟ್ಟಣದ ಮೇಲೆ ಉಗ್ರ ಕೋಪವು, ದೇವರದ ಉಗ್ರ ಕೋಪವು ಅದರ ಮೇಲೆ ಬಂತು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಉದಾಹರಣೆಗೆ ನೀವು ನೋಡಿದರೆ Bible ಲ್ಲಿ ಸೊದೋಮ್ ಗೊಮೋರ ಪಟ್ಟಣಗಳಂತ ಪಟ್ಟಣಗಳ ಮೇಲೆ ದೇವರ ಕೋಪವು ಬಂತು. ಯಾಕೆ? ಆ ಕಾಲದಲ್ಲಿ ಇದ್ದಂತ ಅನೇಕ ವಿಧವಾದಂಥ ಪಾಪದ ಕೃತ್ಯಗಳ ನಿಮಿತ್ತವಾಗಿ ಅಲ್ಲಿ ದೇವರ ಕೋಪವು ಬಂತು. ಒಂದು ದೇವರ ವಾಕ್ಯ ಹೇಳುತ್ತಾ ಇದೆ, ಅಸತ್ಯವನ್ನ ಏನು ಸತ್ಯವನ್ನ ಅನುಸರಿಸದೆ ಅನ್ಯಾಯ ಮಾಡುವಂತವರ ಮೇಲೆ ಕೋಪ. ಎರಡು, ದುರ್ಬೋಧನೆಗಳನ್ನ ಮಾಡುವಂತವರ ಮೇಲೆ ಕೋಪ. ಮೂರು, ಯಾವುದೇ ಆಗಲಿ ದೇವರು ಹೇಳಿದ ನಿಯಮಗಳಿಗೆ ತಕ್ಕಂತೆ ನಡ್ಕೊಳ್ಳದೆ ಪಾಪ ಮಾಡುವಂತವರ ಮೇಲೆ ದೇವರ ರೌದ್ರವೆಂಬ ಉಗ್ರ ಕೋಪವು ಅವರ ಮೇಲೆ ಬರುವುದು ಎಂದು ದೇವರ ವಾಕ್ಯ ಹೇಳುವುದನ್ನ ನಾವಿಲ್ಲಿ ನೋಡುತ್ತಾ ಇದ್ದೇವೆ.
ಮೊದಲ ಪೇತ್ರನ ಪತ್ರಿಕೆಯಲ್ಲಿ ನಾಲ್ಕು ಹದಿನೇಳನೇ ವಾಕ್ಯದಲ್ಲಿ, ಮೊದಲ ಪೇತ್ರ ನಾಲ್ಕು ಹದಿನೇಳರಲ್ಲಿ ಪೇತ್ರನು ಬರೆಯುತ್ತಾ ಈ ರೀತಿಯಾಗಿ ಹೇಳುತ್ತಾ ಇದ್ದೇನೆ. ದೇವರ ಮನೆಯಲ್ಲಿ, ಒಂದು ನಿಮಿಷ, ಮೊದಲ ಪೇತ್ರ ನಾಲ್ಕು ಹದಿನೇಳು, ದೇವರ ಮನೆಯಲ್ಲಿ ಪ್ರಾರಂಭವಾಗತಕ್ಕ ನ್ಯಾಯ ತೀರ್ಪಿನ ಸಮಯವು ಬಂದಿದೆ. ಅದು ಮೊದಲು ನಮ್ಮಲ್ಲಿ ಪ್ರಾರಂಭವಾದರೆ ದೇವರ ಸುವಾರ್ತೆಗೆ ಅವಿಧೇಯರಾದವರ ಅಂತ್ಯವು ಏನಾಗಿರುವುದು ಎಂದು ಹೇಳುತ್ತಾ ಇದೆ. ನಾಲ್ಕನೆಯದಾಗಿ ದೇವರ ಕೋಪವು ಯಾರ ಮೇಲೆ ಬರುತ್ತದೆ ಅಂದ್ರೆ ಸುವಾರ್ತೆಗೆ ಅವಿಧೇಯರಾಗುವಂತವರ ಮೇಲೆ, ದೇವರ ವಾಕ್ಯವನ್ನ ಕೇಳದವರ ಮೇಲೆ ದೇವರ ಕೋಪವು ಬರುತ್ತದೆ ಎಂದು ಈ ವಾಕ್ಯವು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಸತ್ಯವನ್ನ ಮೊದ ಪೌಲನು ಎರಡು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಅದರ ಹತ್ತನೇ ವಚನದಲ್ಲಿ ಕೂಡ ನಾವು ನೋಡುತ್ತಾ ಇದ್ದೇವೆ. ಎರಡನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ, ದುರ್ನೀತಿಯ ಎಲ್ಲ ವಂಚನೆಯಿಂದಲೂ ಕೂಡಿ ನಾಶವಾಗುವವರಲ್ಲಿ ಸಂಭವಿಸುವುದು. ಇಲ್ಲಿ ನೋಡುತ್ತಿರುವುದು ದುರ್ನೀತಿಯ ಎಲ್ಲ ವಂಚನೆಯವರ ಮೇಲೆ ಏನಾಗುತ್ತೆ, ನಾಶವಾಗುವಂತ ಸಂಭವವು ಬರ್ತಾ ಇದೆ. ಅವರು ಪ್ರೀತಿಯ ಸತ್ಯವನ್ನು ಅಂಗೀಕರಿಸದ ಕಾರಣ ರಕ್ಷಣೆಯನ್ನು ಹೊಂದುವುದಿಲ್ಲ, ದೇವರ ಕೋಪವರ ಮೇಲೆ ನೆಲೆಗೊಳ್ಳುತ್ತದೆ ಅನ್ನುವಂಥ ಮಾತು ಈ ಒಂದು ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಮೊದಲ ಥೆಸಲೋನಿಕ ಎರಡು ಥೆಸಲೋನಿಕ ಒಂದನೇ ಅಧ್ಯಾಯ ಅದರ ಎಂಟನೇ ವಚನದಲ್ಲಿ ನಾವು ನೋಡುವಾಗ, ಮೊದಲ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ, ಆತನು ಕರ್ತನಾದ ಯೇಸು ದೇವರನ್ನರಿಯದವರಿಗೆ ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಸುವಾರ್ತೆಗೆ ವಿಧೇಯರಾಗದವರಿಗೆ ಉರಿಯುವ ಬೆಂಕಿಯ ಮೂಲಕ ಪ್ರತಿಕಾರ ಮಾಡುವುದು ದೇವರಿಗೆ ನ್ಯಾಯವಾಗಿದೆ ಎಂದು ಹೇಳುತ್ತಾ ಇದೆ. ಈಗ ಒಂದು ಕಾರ್ಯವನ್ನು ನಾವು ಈಗಾಗಲೇ ಧ್ಯಾನ ಮಾಡಿದ್ದೇವೆ. ಏನಂದ್ರೆ, ಸುವಾರ್ತೆಗೆ ಅವಿಧೇಯರಾದ ಆಗದವರ ಮೇಲೆ ಕೋಪ ಅಂತಿದೆ. ಆದರೆ ಇಲ್ಲಿ ಇನ್ನೊಂದು ವಿಷಯವನ್ನು ಅದಕ್ಕೆ ಸೇರಿಸ್ತಾ ಇದೆ. ಕರ್ತನಾದ ಯೇಸು ದೇವರನ್ನರಿಯದವರಿಗೆ, ಯೇಸು ಕರ್ತನಾದ ಯೇಸು ದೇವರೆಂದು ಅರಿಯದವರ ಮೇಲೆಯೂ ದೇವರ ಕೋಪ ಬರುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಹೌದು ಜನ, ಉದಾಹರಣೆಗಳನ್ನ ಈ ರೀತಿಯಾಗಿ ನೋಡುತ್ತಾ ಹೋದರೆ ಅನೇಕ ಕಾರ್ಯಗಳು Bible ಲ್ಲಿ ಇಂಥವರ ಮೇಲೆ ಇಂಥವರ ಮೇಲೆ ಕೋಪ ಬರುತ್ತದೆ ಎಂದು ದೇವರ ವಾಕ್ಯವು ಪದೇ ಪದೇ ಹೇಳುವಂಥದ್ದನ್ನ ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯಗಳನ್ನ ನಾವು ಗಮನಿಸುವಾಗ ನಮಗೆ ಅರ್ಥ ಆಗೋದೇನೆಂದ್ರೆ, ಸುವಾರ್ತೆಗೆ ಅವಿಧೇಯರಾಗುವಾಗ, ಕ್ರಿಸ್ತನನ್ನು ಅರಿಯದೇ ಇರುವಾಗ, ನಾವು ನಡ್ಕೊಳ್ಳುವ ರೀತಿಗಳು ಕೆಟ್ಟವುಗಳಾಗಿರುವಾಗ ದೇವರಿಗೆ ಕೋಪವು ಬರುತ್ತದೆಂದು ದೇವರ ವಾಕ್ಯವು ಇಲ್ಲಿ ಹೇಳುತ್ತಾ ಇದೆ. ಆದರೆ ಮನುಷ್ಯರು, ಈ ಸಂಜೆ ಕೂಡ ನಾನು ವಾಕ್ಯವನ್ನು ಹೇಳುವಾಗ ಹೇಳುತ್ತಿದ್ದೆ, ಮನುಷ್ಯರಿಗೆ ಸಂತೋಷ, ಇಷ್ಟಾನುಸಾರ, ಸ್ವಾತಂತ್ರ್ಯ ಇದು ಬೇಕು. ಯಾರಿಗೂ ಕೂಡ ನಿಜವಾಗಿಯೂ ದೇವರನ್ನು ಯಥಾರ್ಥವಾಗಿ ಆರಾಧಿಸುವುದು, ಪ್ರಾರ್ಥಿಸುವುದು, ನಂಬುವುದು ಬೇಕಾಗಿಲ್ಲ. ದೇವರು ಯಾಕೆ ಬೇಕು ಅಂದ್ರೆ ದೇವರು ತಮಗೇನಾದರೂ ಕೊಡುವುದಕ್ಕೆ ಬೇಕು. ನಾನು ಸಂಜೆ ಹೇಳುತ್ತಾ ಇದ್ದೆ, ಒಂದು ವೇಳೆ ನಾವೇನಾದರೂ ದೇವರು ಏನಾದರೂ ಕೊಟ್ಟಿಲ್ಲ ಮನುಷ್ಯರಿಗೆ ಅಂದ್ರೆ ಯಾರೂ ದೇವರನ್ನ ಗೌರವಿಸುವುದು ಇಲ್ಲ, ಪ್ರೀತಿಸುವುದು ಇಲ್ಲ. ದೇವರು ಕೋಪ ಮಾಡ್ಕೊಳ್ತಾನೆ ಅಂತ, ದೇವರು ಕೊಡಲ್ಲ ಅಂತ ನಂಬಿ ಕೊಡದೆ ಕೊಡಲ್ಲ ಅಂತ ಹೇಳಿ ತಿಳಿದು ಆತನನ್ನ ಆರಾಧಿಸುವುದಕ್ಕೆ ಬರ್ತಾರೆ. ಆ ರೀತಿಯಾಗಾದ್ರೂ ದೇವರು ನಮಗೆ ಬೇಕಾದದ್ದು ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ಆಶೀರ್ವಾದ ಕೊಡ್ತಾನೆ, ನಾವು ಅಂದುಕೊಂಡದ್ದು ನಡೆಯುವಂತೆ ಮಾಡ್ತಾನೆ ಅಂತ ದೇವರ ಹತ್ರ ಬರ್ತೇವೆ ಹೊರತು ಮನುಷ್ಯರು ದೇವರೇನು ನಮಗ್ ಕೊಡಲ್ಲ ಅಂದಿದ್ರೆ, ದೇವರು ನಮಗೆ ಸಹಾಯ ಮಾಡಲ್ಲ ಅಂದಿದ್ರೆ ದೇವರ ಹತ್ರ ಮನುಷ್ಯರು ಬರೋದೇ ಇಲ್ಲ. ನಾನ್ಯಾಕೆ ಹೋಗ್ಬೇಕು, ದೇವ್ರು ನನ್ಗೇನು ಒಳ್ಳೇದು ಮಾಡಿದ್ದಾರೆ, ದೇವ್ರು ನನಗೇನ್ ಸಹಾಯ ಮಾಡಿದ್ದಾರೆ, ನಾನ್ಯಾಕೆ ದೇವ್ರನ್ನ ನಂಬಬೇಕು ಅಂತ ಹೋಗ್ಬಿಡ್ತಾರೆ. ಆದ್ರೆ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳೋದೇನಂದ್ರೆ ದೇವರು ಆ ರೀತಿಯಾಗಿ ಏನೋ ಮಾಡ್ತಾರೆ ಅಂತಲ್ಲ, ದೇವರು ಎಷ್ಟೋ ಮಾಡ್ತಾರೆ, ಎಷ್ಟೋ ಕಾರ್ಯಗಳನ್ನು ಆತನು ಮಾಡ್ತಾನೆ. ಆದರೆ ನಾವೇ ಆತನನ್ನು ಅರ್ಥ ಮಾಡಿಕೊಳ್ಳದೆ ನಮಗಿಷ್ಟಾನುಸಾರವಾಗಿ ನಾವು ನಡ್ಕೊಳ್ಳುವುದನ್ನ ನಾವು ನೋಡುತ್ತಾ ಇರ್ತೇವೆ. ಆದ್ರಿಂದ ಇವತ್ತು ನಾವು ನೋಡಬೇಕಾಗಿರೋ ವಿಚಾರ ಏನಂದ್ರೆ, ನಾವು ಈ ರೀತಿಯಾಗಿ ಅವರ ಉದಾಹರಣೆಗಳೆಲ್ಲ ನಮಗೆ ಯಾಕೆ ದೇವರು ಹೇಳ್ತಾ ಇದ್ದಾರೆ ಗೊತ್ತಾ? ನಾವು ಆ ರೀತಿಯಾಗಿ ಪಾಪ ಮಾಡಿ ದೇವರ ಕೋಪಕ್ಕೆ ಗುರಿಯಾಗಬಾರದು ಅನ್ನುವಂಥ ಉದ್ದೇಶಕ್ಕಾಗಿ. ಎಷ್ಟೋ ಜನರು ಇದಕ್ಕೆ ಮುಂಚೆ ಎಷ್ಟೋ ಜನರು ದೇವರಿಗೆ ಅವಿಧೇಯರಾಗಿ ನಡ್ಕೊಂಡು ಸುವಾರ್ತೆಯನ್ನ ಕೇಳದೆ, ಯೇಸು ಕ್ರಿಸ್ತರನ್ನು ಅರಿಯದೆ, ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನು ಅನುಸರಿಸುತ್ತಾ ಇದ್ದು ಇನ್ನೂ ಅನೇಕ ಕಾರ್ಯಗಳಿದ್ದಾವೆ. ಇವತ್ತು ಟೈಮ್ ಆಗಿರುವುದು ನಿಮಿತ್ತವಾಗಿ ನಾನು ಅದನ್ನ ಯಾವುದನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಈ ದಿನಗಳಲ್ಲಿ ಮೊನ್ನೆ ಕೂಡ ನಾನು ದೇವರ ಕೋಪದ ಕುರಿತಾಗಿ ಒಂದು ವಿಡಿಯೋನ ಮಾಡಿದ್ದೇನೆ. ಸೊ ಅದರಿಂದ ದೇವರ ರೌದ್ರಕ್ಕೆ ನಾವು ಒಳಗಾಗುವುದು ಬೇಡ. ಸುವಾರ್ತೆಯನ್ನ ಕೇಳೋಣ, ದೇವರ ಮಾತಿಗೆ ವಿಧೇಯರಾಗೋಣ, ಸತ್ಯವನ್ನು ಅನುಸರಿಸೋಣ, ದೇವರ ಚಿತ್ತವನ್ನು ಅನು ಅರಿತು ನಡೆದುಕೊಳ್ಳೋಣ. ಆ ಮೂಲಕವಾಗಿ ನಾವು ದೇವರ ಕೋಪಕ್ಕೆ ದೂರವಾಗಿರ್ಲಿಕ್ಕೆ ಸಾಧ್ಯವಾಗ್ತದೆ. ಕರ್ತನು ತಾನೇ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಅನುಗ್ರಹಿಸಲಿ. ಸತ್ಯವನ್ನು ಅನುಸರಿಸುವಂತೆ, ದೇವರ ಕೋಪಕ್ಕೆ ಗುರಿಯಾಗದಂತೆ ದೇವರು ಕಾಯಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ತಲೆಗಳನ್ನು ಬಾಗೋಣ, ಬಾಗಿಸೋಣ, ದೇವರಿಗೆ ಪ್ರಾರ್ಥಿಸೋಣ. ಕರ್ತನೇ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಈ ದಿನ ಅಪ್ಪ ಕರ್ತನೇ ದೇವರೇ, ನಾವು ಸ್ವಲ್ಪ ಸಮಯ ನಿಮ್ಮ ಪಾದಕ್ಕೆ ಬಂದು ನಿಮ್ಮನ್ನು ಸ್ತುತಿಸಿ ಆರಾಧಿಸಿ ಪ್ರಾರ್ಥಿಸುವಂತೆ, ನಿನ್ನ ವಾಕ್ಯಗಳನ್ನು ಕೇಳುವಂತೆ ನಮ್ಮ ಹೃದಯಗಳನ್ನು ತೆರೆದದಕ್ಕಾಗಿ ಸ್ತೋತ್ರ. ಬರುವ ದಿನಮಾನಗಳಲ್ಲಿ ನಿನ್ನ ಮಹಿಮೆಯನ್ನು ನಾವು ಕಾಣುವಂತೆ, ನಿನ್ನ ವಾಕ್ಯದಲ್ಲಿ ಹೆಚ್ಚು ಸಮಯವನ್ನು ಕಳೆಯುವಂತೆ ನಿನ್ನ ಕೃಪೆಯನ್ನು ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾಕೆಂದರೆ ನೀವು ಉತ್ತಮನಾದ ದೇವರು, ಪರಿಶುದ್ಧನಾದ ದೇವರು, ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಿಸುವುದಕ್ಕೆ ಶಕ್ತನಾದ ದೇವರು. ಅದಕ್ಕಾಗಿ ನಿಮಗೆ ಸ್ತೋತ್ರ.
ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ನಿನ್ನ ಪರಲೋಕದ ಕೃಪೆಗಳಿಂದ ಒಬ್ಬೊಬ್ಬರನ್ನು ತುಂಬಿಸು. ಅವರ ಕುಟುಂಬದಲ್ಲಿ ಸಮಾಧಾನ, ಅವರ ಮನಸ್ಸಿಗೆ ಸಮಾಧಾನ, ಬೇಕಾಗಿರುವಂತೆಲ್ಲ ಆಶೀರ್ವಾದಗಳನ್ನು ಅವರಿಗೆ ಅನುಗ್ರಹಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಇನ್ನೂ ಹೆಚ್ಚಾಗಿ ನಿನ್ನಲ್ಲಿ ಬೆಳೆಯುವುದಕ್ಕೆ ನಮಗೆ ಸಹಾಯ ಮಾಡು. ಎಲ್ಲ ಸಮಯದಲ್ಲಿ ನಮ್ಮ ಸಂಗಡ ಇರುತ್ತೀರಿ ಎಂದು ನಂಬುತ್ತಾ ನಮ್ಮ ಪ್ರಾರ್ಥನೆಯನ್ನು ಕೇಳಿದಾತನು ಸದುತ್ತರ ಕೊಡುವಾತನಾಗಿರುವ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. ಈ ದಿನ ಕ್ಷಮೆ ಇರಲಿ, ನಾನು ಸ್ವಲ್ಪ ತಡವಾಗಿ ಬಂದೆ ಮತ್ತು ಹೆಚ್ಚು ಸಮಯ ತೆಗೆದುಕೊಳ್ಳಿಕ್ಕಾಗಲಿಲ್ಲ. ಸೊ ದೇವರು ನಿಮ್ಮನ್ನ ಆಶೀರ್ವಾದ ಮಾಡಿ. ಕರ್ತನ ಚಿತ್ತವಾದರೆ ಮತ್ತೆ ನಾಳೆ ನಾವು ಲೈವ್ ಅಲ್ಲಿ ಜಾಯಿನ್ ಆಗೋಣ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise Lord Jesus. God bless you.